ರೈತರ ಕೊಳವೆ ಬಾವಿಗಳನ್ನು ಕೊರೆಸಲು ಬೋರ್ವೆಲ್ ಮಾಲೀಕರು ಸೌಹಾರ್ದತೆಯಿಂದ ವರ್ತಿಸಬೇಕು, ಡಾಕ್ಟರ್ ಮಂಜುನಾಥ್. ರೈತರು ಕೊಳವೆ ಬಾವಿ ಕೊರೆಸುವ ಸಂದರ್ಭದಲ್ಲಿ ಬೋರ್ವೆಲ್ ಮಾಲೀಕರು ಅಡ್ಡಾದಿಡ್ಡಿ ದರಗಳನ್ನು ನಿಗದಿಪಡಿಸಿರುತ್ತಾರೆ. ಇದರಿಂದಾಗಿ ಬರದಲ್ಲಿ ರೈತರ ಹೊಟ್ಟೆ ಮೇಲೆ ಬರೆ ಎಳೆದಂತಾಗುತ್ತದೆ ಎಂದು ಜಂಟಿ ಕೃಷಿ ನಿರ್ದೇಶಕ ಡಾಕ್ಟರ್ ಮಂಜುನಾಥ್ ಬೋರ್ವೆಲ್ ಮಾಲೀಕರಿಗೆ ಎಚ್ಚರಿಕೆ ನೀಡಿದರು. ಇವರು ನಗರದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ರೈತರು ಹಾಗೂ ಬೋರ್ವೆಲ್ ಮಾಲೀಕರ ನಡುವೆ ದರದ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ರೈತರು ಅತಿವೃಷ್ಟಿ, ಅನಾವೃಷ್ಟಿಯಿಂದ ಬೆಳೆ ನಾಶಪಡಿಸಿಕೊಂಡು ಸಾಲಗಾರರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೋರ್ವೆಲ್ ಮಾಲೀಕರು ಯಾರೇ ಒಬ್ಬ ರೈತನ ಬೋರ್ವೆಲ್ ಕೊರಿಸಲಿ, ಅಂತಹ ರೈತರಿಗೆ ಸರ್ಕಾರ ವಿಧಿಸಿರುವ ಮಾನದಂಡದ ಮೇಲೆ ರೈತರ ಹತ್ತಿರ ಹಣ ಪಡೆಯಬೇಕು. ಯಾವುದೇ ರೀತಿಯ ಟ್ರಾನ್ಸ್ಪೋರ್ಟ್ ಚಾರ್ಜ್ ರೈತರ ಮೇಲೆ ಹಾಕಬಾರದು. ಬೋರ್ವೆಲ್ ಮಾಲೀಕರು ಅವೈಜ್ಞಾನಿಕವಾಗಿ ರೈತರ ಬೋರ್ವೆಲ್ ಕೊರೆಸಿ ನೀರು ಬೀಳದಿದ್ದರೆ ಅಂತಹ ಕೊಳವೆ ಬಾವಿಯನ್ನ ಬೋರ್ವೆಲ್ ಮಾಲೀಕರು ಮುಚ್ಚಿಕೊಡಬೇಕು. ಅಲ್ಲದೆ ತಾಲೂಕಿನಲ್ಲಿ ಮಳೆ ಬಾರದೆ ಬರದ ಛಾಯೆ ಆವರಿಸಿದೆ. ಈ ಹಿನ್ನೆಲೆಯಲ್ಲಿ ರೈತರ ಮೇಲೆ ಅಡ್ಡಾದಿಡ್ಡಿ ದರಗಳನ್ನು ಪಡೆದರೆ ಅಂತಹ ಬೋರ್ವೆಲ್ ಮಾಲೀಕರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದರು. ಇನ್ನು ಈ ವೇಳೆ ರೈತ ಮುಖಂಡ ಕೆಪಿ ಭೂತಯ್ಯ ಮಾತನಾಡಿ, ರೈತ ದೇಶಕ್ಕೆ ಅನ್ನ ಹಾಕುವ ಒಡೆಯನಾಗಿದ್ದು, ಈ ನಿಟ್ಟಿನಲ್ಲಿ ಕೆಲವು ಬೋರ್ವೆಲ್ ಮಾಲೀಕರು ರೈತನ ಮೇಲೆ ಹೆಚ್ಚಿನ ದರ ವಸೂಲಿ ಮಾಡಿಕೊಳ್ಳುತ್ತಿದ್ದಾರೆ. ಊಟ, ವಾಹನ ಸೇರಿದಂತೆ ದುಬಾರಿ ದರದ ನಿಗದಿಪಡಿಸಿ ರೈತರನ್ನ ಹಿಮ್ಮೆಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಕೊಳವೆ ಬಾವಿ ಕೊರೆಸಲು 300 ಅಡಿವರೆಗೂ 105 ರೂಪಾಯಿಯಿಂದ 300ರಿಂದ 500 ಅಡಿಯವರೆಗೂ ಕೃಷಿ ಇಲಾಖೆ ಅಧಿಕಾರಿಗಳು ದರ ನಿಗದಿಪಡಿಸಿರುವ ಹಾಗೆ ಕೊರೆಯಬೇಕು. ಮುಂದಿನ ದಿನಗಳಲ್ಲಿ ದರದಲ್ಲಿ ಕಿರಿಕಿರಿ ಮಾಡದೆ ಬೋರ್ವೆಲ್ಗಳನ್ನು ಕೊರೆದು ಕೊಡಬೇಕು ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ, ಕೃಷಿ ಇಲಾಖೆಯ ಉಪನಿರ್ದೇಶಕ ಪ್ರಭಾಕರ್, ಸಹಾಯಕ ಕೃಷಿ ಅಧಿಕಾರಿ ಡಾಕ್ಟರ್ ಅಶೋಕ್, ತೋಟಗಾರಿಕೆ ಇಲಾಖೆ ನಿರ್ದೇಶಕ ಡಾಕ್ಟರ್ ವಿರೂಪಾಕ್ಷಪ್ಪ, ರೈತ ಮುಖಂಡರಾದ ಚಿಕ್ಕಣ್ಣ, ಕೆಪಿ ಭೂತಯ್ಯ, ರೆಡ್ಡಿಹಳ್ಳಿ ವೀರಣ್ಣ, ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕ ರೈತ ಸಂಘದ ಮುಖಂಡರುಗಳು ಹಾಜರಿದ್ದರು. Mounesh Achar, NKS TV 4 news, Challakere.